ಇನ್ನು ರಾಜೀನಾಮೆ ಬೆನ್ನಲ್ಲೇ KN Rajanna doctor G Parameshwar ಅವರನ್ನ ಭೇಟಿಯಾಗಿದ್ದಾರೆ. ಅವರ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. KN Rajanna ಜೊತೆಗೆ ರಾಜೇಂದ್ರ ಕೂಡ, ಅವರ ಪುತ್ರ ಕೂಡ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಪರಮೇಶ್ವರ್ ಜೊತೆಗೆ ಚರ್ಚಿಸ್ತಾ ಇರುವಂತಹ ರಾಜಣ್ಣ ಹಾಗೆ ಅವರ ಪುತ್ರ, ತುಮಕೂರು ಉಸ್ತುವಾರಿ ಸಚಿವರು ಪರಮೇಶ್ವರ್ ಅವರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಗೃಹ ಸಚಿವರ ಜೊತೆಗೆ ರಾಜಣ್ಣ ಹಾಗೆ ರಾಜೇಂದ್ರ ಅವರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ.
ಎಸ್, ಇದೇ ವಿಚಾರ ಚರ್ಚೆ ಆಗ್ತಾ ಇದ್ದಿದ್ದು ಚೈತ್ರ. ಆಗ್ಲೇ ಪ್ರಮೋದ್ ಕೂಡ ಈ ವಿಚಾರವನ್ನ ಏನ್ ಹೇಳ್ತಾ ಇದ್ರು, ರಾಜಣ್ಣ ಅವರ ರಾಜೀನಾಮೆ ಕೇವಲ ಒಬ್ಬ ಸಚಿವನಾಗಿ ರಾಜೀನಾಮೆ ಅನ್ನುವಂಥದ್ದನ್ನು ಮಾತ್ರ ನೋಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಬ್ಬ ಹಿರಿಯ ದಲಿತ ಮುಖಂಡ KN Rajanna ಅವರು. ಸೊ KN Rajanna ಅವರನ್ನ ಎಲ್ಲೋ ಪಕ್ಷದಲ್ಲಿ ಅನ್ಯಾಯ ಮಾಡಿ ಅವರನ್ನ ರಾಜೀನಾಮೆ ಕೊಡಿಸಿದ್ರು ಅನ್ನುವಂಥ ಒಂದು ಪಾಯಿಂಟ್ ಏನಾದರೂ ರೈಸ್ ಆದ್ರೆ ಸಹಜವಾಗಿ ಆ ಸಮುದಾಯದಲ್ಲಿ ಒಂದು ರೀತಿ ಬ್ಯಾಕ್ಲಾಶ್ ಆಗುತ್ತೆ ಕಾಂಗ್ರೆಸ್ಗೆ ಅನ್ನುವಂಥದ್ದು ಗೊತ್ತು ಈಗ ಕಾಂಗ್ರೆಸ್ಗೆ. ಸೊ ಹಾಗಾಗಿ ಇದನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನುವಂಥದ್ದು ಬಹಳ ಯೋಚನೆ ಮಾಡಬೇಕಾಗಿರುತ್ತೆ ಈಗ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಒಂದು ಪರಮೇಶ್ವರ್ ಅವರನ್ನ ಬಿಟ್ಟು ಮಾತಾಡಿಸುವಂಥದ್ದು, ಇಲ್ಲ ಸತೀಶ್ ಜಾರಕಿಹೊಳಿ ಅವರನ್ನ ಬಿಟ್ಟು ಮಾತಾಡಿಸುವಂಥದ್ದು, ಇದು ಬಹುಶಃ ಹೈಕಮಾಂಡ್ ಕೊಟ್ಟಿರುವಂತಹ ಸೂಚನೆ ಮೇರೆಗೆ ಪರಮೇಶ್ವರ್ ಅವರು ಮತ್ತೆ ಸತೀಶ್ ಜಾರಕಿಹೊಳಿ ಅವರು ಮಾತಾಡ್ತಾ ಇದ್ದಾರಾ, ಅಥವಾ KN Rajanna ಅವರು ತಮಗೆ ಆದಂತಹ ಒಂದು ಅಸಮಾಧಾನ ಅಥವಾ ತಮಗೆ ಆದಂತಹ ಒಂದು ನೋವನ್ನ ಇಲ್ಲಿ ತೋಡ್ಕೊಳ್ತಾ ಇದ್ದಾರಾ ಪರಮೇಶ್ವರ್ ಅವರ ಹತ್ರ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗುತ್ತೆ. ಇದೇನಾಗಿರ್ಬೋದು, ಪರಮೇಶ್ವರ್ ಇವರನ್ನ ಕರೆಸಿ ಮಾತಾಡ್ತಾ ಇದ್ದಾರಾ ಅಥವಾ ರಾಜಣ್ಣ ಅವರೇ ಹೋಗಿ ಪರಮೇಶ್ವರ್ ಅವರ ಹತ್ರ ಮಾತಾಡ್ತಾ ಇದ್ದಾರೆ? ಎರಡಕ್ಕೂ ವ್ಯತ್ಯಾಸ ಇದೆ.
ನಿಜ.
ಇವರಾಗೆ ಹೋಗಿ ತಮ್ಮ ಅಳಲನ್ನ ತೋಡ್ಕೊಂಡು ನನಗೆ ಹೀಗೆ ಅನ್ಯಾಯ ಆಯ್ತು, ಒಬ್ಬ ದಲಿತ ಮುಖಂಡನಿಗೆ ಈ ರೀತಿಯಾಗಿ ಅನ್ಯಾಯ ಆಯ್ತು ಅನ್ನುವಂಥದ್ದೇನಾದ್ರೂ ರೈಸ್ ಆದ್ರೆ, ಈ ಮಾತೇನಾದ್ರೂ ಮುಂದಕ್ಕೆ ಬಂದ್ರೆ ಆಗ ಖಂಡಿತವಾಗ್ಲೂ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಇದು ಬ್ಯಾಕ್ಲಾಶ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ದಲಿತ ಸಮುದಾಯದ ಒಂದು ವಿರೋಧವನ್ನ ಕಾಂಗ್ರೆಸ್ ಪಕ್ಷ ಇಲ್ಲಿ ಕಟ್ಕೋಬೇಕಾಗತ್ತೆ. ಯಾಕಂದ್ರೆ ರಾಜಣ್ಣ ಅವರನ್ನ ರಾಜೀನಾಮೆ ಕೊಡಿಸಿರುವಂತದ್ದು. ಯಾಕಂದ್ರೆ ಈಗಾಗಲೇ ಎಲ್ಲರ ಮನಸ್ಸಲ್ಲಿದೆ ರಾಜಣ್ಣ ಅವ್ರು ಹೇಳಿದ್ದೇನು, ರಾಜಣ್ಣ ಅವ್ರು ಏನ್ ತಪ್ಪು ಮಾತಾಡಿದ್ರು ಅಂತ ಹೇಳಿ ನೀವು ಮಾತಾಡ್ತಾ ಇದ್ರಿ. ಈಗ ನೋಡಿ, ವಿಪಕ್ಷದವರು ಆಗ್ಲೇ ಹರಿಹಾಯ್ದ್ರು, ನೀವು ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀರಿ. ಎಸ್, ರಾಜಣ್ಣ ರಾಜೀನಾಮೆ ಬಗ್ಗೆ ಆಘಾತ ವ್ಯಕ್ತಪಡಿಸಿದ್ರು ಸಿಎಂ ಸಿದ್ದರಾಮಯ್ಯ. MLC Rajendra ಅಂದ್ರೆ ರಾಜಣ್ಣ ಅವರ ಪುತ್ರ ಅವರ ಹತ್ರ ಮಾತಾಡುವಾಗ ಸಿಎಂ ಕೂಡ ಆಘಾತ ವ್ಯಕ್ತಪಡಿಸಿದ್ರಂತೆ. ಈ ಬೆಳವಣಿಗೆ ಬಗ್ಗೆ ಆಘಾತ ವ್ಯಕ್ತಪಡಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಏನಪ್ಪಾ ಹಿಂಗೆಲ್ಲ ಆಗ್ಬಿಟ್ಟಿದೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಅಂತ. ಸಹಜವಾಗಿ ಸಿಎಂಗೂ ಕೂಡ ಇದು ಬೇಸರ ತರಿಸಿದೆ ಅನ್ನುವಂಥದ್ರಲ್ಲಿ ಸ್ಪಷ್ಟ. ಯಾಕಂದ್ರೆ ರಾಜಣ್ಣ ಅವರು ತುಂಬಾ ಆಪ್ತರಾಗಿದ್ರು ಸಿಎಂಗೆ. ಸೊ ಯಾವುದೇ ಸಂದರ್ಭದಲ್ಲೂ ಕೂಡ ಸಿಎಂ ಡಿಫೆಂಡ್ ಮಾಡ್ತಾ ಇದ್ದಂಥವ್ರು ರಾಜಣ್ಣ ಅವರು. ಸೊ ಹಾಗಾಗಿ ರಾಜಣ್ಣ ಅವರನ್ನ ಈಗ ಸಂಪುಟದಿಂದ ಕೈ ಬಿಡೋ ವಿಚಾರ ಬಂದಾಗ ಸಹಜವಾಗಿ ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಇದು ಬೇಸರ ತರಿಸಿರುತ್ತೆ, ಆಘಾತ ಉಂಟು ಮಾಡಿರುತ್ತೆ. ತಮ್ಮ ಕೈಲಾದಷ್ಟು ಪ್ರಯತ್ನ ಬಹುಶಃ AICC ಅಧ್ಯಕ್ಷರ ಜೊತೆಗೆ ಮಾತಾಡಿ ಅಥವಾ ರಾಹುಲ್ ಗಾಂಧಿ ಅವ್ರ ಜೊತೆಗೆ ಮಾತಾಡಿ ಸಿದ್ದರಾಮಯ್ಯ ಅವರು ಇದನ್ನ ಬಗೆಹರಿಸಬಹುದಾಗಿತ್ತಾ? ಸೊ ಆ ಪ್ರಯತ್ನವನ್ನ ಕೂಡ ಅವ್ರು ಮಾಡಿದಾರಾ ಅದ್ ಗೊತ್ತಿಲ್ಲ. ಅದು ತೆರೆ ಹಿಂದೆ ನಡೆದಿರುವಂತಹ ಒಂದು ಪ್ರಯತ್ನಗಳು ಸಿದ್ದರಾಮಯ್ಯ ಅವರು ಮಾಡಿರ್ಲಿಕ್ಕೂ ಉಂಟು. ಕೊನೆ ಹಂತದಲ್ಲಿ correct, exactly, true,
ಯಾವ್ದೋ ಬೇರೆ ಆರೋಪಗಳಾದ್ರೆ ಬಹುಶಃ ಮಾಡಿರುವಂತ ಸಾಧ್ಯತೆಗಳು ಹೆಚ್ಚಿರ್ತಾ ಇತ್ತು, ಅವಕಾಶಗಳು ಕೂಡ ಇರ್ತಾ ಇತ್ತು. as ನಾವು ಮಾತಾಡ್ತಾ ಇದ್ವಿ ನಾಗೇಂದ್ರ ಅವರ ವಿಚಾರದಲ್ಲಿ, ಬಹುಶಃ ಹೈಕಮಾಂಡ್ ಬಳಿ ಹೋಗಿ ಆ ವಿಚಾರವಾಗಿ ಮಾತನಾಡೋದು, ರಾಜೀನಾಮೆ ಬಗ್ಗೆ ಒಂದು ಸುತ್ತಿನ ಚರ್ಚೆ, ಇವುಗಳೆಲ್ಲ ಸಾಧ್ಯ ಆಗ್ತಾ ಇತ್ತು.
correct,
ಬಟ್ ರಾಜಣ್ಣ ಅವರ ಕೇಸ್ ಕಂಪ್ಲೀಟ್ಲಿ ಡಿಫ್ರೆಂಟ್. ನೇರವಾಗಿ ಹೈಕಮಾಂಡೇ ಎಂಟ್ರಿ ಆಗುತ್ತೆ, ತತ್ಕ್ಷಣಕ್ಕೆ ರಾಜೀನಾಮೆಯನ್ನ ಪಡೀರಿ ಅಂತ ಸಿಎಂಗೆ ಸೂಚನೆಯನ್ನ ಕೊಡುತ್ತೆ.
true.
ಆ ಬೆನ್ನಲ್ಲೇ ರಾಜಣ್ಣ ಅವರು ರಾಜೀನಾಮೆಯನ್ನ ಅನಿವಾರ್ಯವಾಗಿ ಕೊಡಬೇಕಾಗುತ್ತೆ. ಇವೆಲ್ಲ ಕೇವಲ ಒಂದೆರಡು ಗಂಟೆಗಳಲ್ಲಿ ಆಗಿ ಹೋಗಿದೆ. ರಾಜಣ್ಣ ಅವರು ನೇರವಾಗಿ ಮಾತನಾಡುವವರು ಅನ್ನುವಂಥ ಪಟ್ಟದಲ್ಲಿದ್ರು, ಆ ರೀತಿಯಾದಂತಹ ಹೆಸರನ್ನ ತಗೊಂಡಿದ್ರು ಕೂಡ ರಾಜೀನಾಮೆ ವಿಚಾರವಾಗಿ ಮಾಧ್ಯಮ ಪ್ರಶ್ನೆ ಮಾಡ್ಬೇಕಾದ್ರೆ ಅವ್ರು ಏನೇನು ಹೇಳಿಲ್ಲ.
ನಿಜ,
ಅವರಾಗ್ಲಿ ಅವರ ಮಗ ಆಗ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ಇದ್ದಾಗಲೂ ಕೂಡ ಆ ಸಂದರ್ಭಕ್ಕೆ ಸರಿಯಾಗಿ ನಿರ್ಧಾರವನ್ನ ತಗೊಳ್ತಾರೆ.
ನೇರವಾಗಿ ಏನು ಹೇಳಿಲ್ಲ. ಕರೆಕ್ಟ್.
ಸಿಎಂ ಅನ್ನ ಭೇಟಿಯಾದ ನಂತರ ನಾನು ನಿಮಗೆ ರಿಯಾಕ್ಟ್ ಮಾಡ್ತೀನಿ, ಬಂದು ಮಾತನಾಡ್ತೀನಿ ಅಂತ ಹೇಳಿದ್ರೆ ಹೊರತು ಆಗಿರುವಂತ ಯಾವ ಬೆಳವಣಿಗೆ ಬಗ್ಗೆನೂ ಕೂಡ ರಾಜಣ್ಣ ಅವರು ಮಾತಾಡಿಲ್ಲ ಎಲ್ಲೂ ಕೂಡ.
ಇನ್ಕ್ಲೂಡಿಂಗ್ ಸದನದಲ್ಲೂ ಕೂಡ ಅವರು ಉತ್ತರವನ್ನು ಕೊಡ್ಲಿಲ್ಲ.
ಹೌದು
ಅಡ್ಗೋಡೆ ಮೇಲೆ ದೀಪ ಇಟ್ಟಂತೆಯೇ ಮಾತಾಡಿ ಅದನ್ನು ಸಿಎಂ ಮಾತಾಡ್ತಾರೆ ಅನ್ನುವಂಥದ್ದನ್ನ ಹೇಳಿದ್ರು. ಇದಕ್ಕೂ ಮುಂಚೆ ಅಂದ್ರೆ ರಾಜೀನಾಮೆ ವಿಚಾರ ಬಂದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಇದಕ್ಕೆ ರಿಯಾಕ್ಟ್ ಮಾಡಿದ್ರು. ಅವ್ರು ಏನ್ ಹೇಳಿದ್ರು ಬನ್ನಿ ಕೇಳೋಣ.
ನೋಡಿ, ಬೆಳಗ್ಗೆಯಿಂದ ನನಗೆ ಕೌನ್ಸಿಲ್ ಡ್ಯೂಟಿ ಇತ್ತು, ಗಮನ ಸೆಳೆಯೋ ಸೂಚನೆ ಇತ್ತು, 0 ಅವರ್ನಲ್ಲಿ ಚರ್ಚೆ ಇತ್ತು. ನಾನು ಅಲ್ಲಿ ಕೂತ್ಕೊಂಡಿದ್ದೆ. ಇಲ್ಲಿ ಬಂದಾಗ ಮೊಗಸಾಲೆಯಲ್ಲಿ ನನಗೂ ಕೂಡ ಗೊತ್ತಾಯಿತು ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಏನು ಸೂಚನೆ ಬಂದಿದೆ ಅನ್ನೋದು ನನಗೆ ಅಂದರೆ ಸಂಪೂರ್ಣ ಮಾಹಿತಿ ಇಲ್ಲ. ತಿಳ್ಕೊಂಡು ನಾನು ಖಂಡಿತವಾಗ್ಲೂ ರಿಯಾಕ್ಟ್ ಮಾಡ್ತೀನಿ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಯಾವ ಕಾರಣಕ್ಕೆ ಅವ್ರು ರಾಜೀನಾಮೆ ಕೊಟ್ಟಿದ್ದಾರಾ ಅಥವಾ ಏನು ಕೊಡಿಸಿದಾರಾ ಅನ್ನೋದ್ರ ಬಗ್ಗೆ ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಸೊ ಮಾಹಿತಿ ಇಲ್ಲದೆ ಮಾತಾಡೋದು ತಪ್ಪಾಗುತ್ತೆ ಖಂಡಿತ. ಅದ್ರ ಬಗ್ಗೆ ಅಂತನಾ ಎದ್ರ ಬಗ್ಗೆ, ಯಾಕಂದರೆ ಇಡೀ ದೇಶದಲ್ಲಿನೇ ರಾಹುಲ್ ಗಾಂಧಿಯವರು ಒಂದು ಈ ಮತಗಳ್ಳತನದ ಬಗ್ಗೆ ಹೋರಾಟ ಮಾಡ್ತಾ, ಇಂಡಿಯಾ ಒಕ್ಕೂಟ ಹೋರಾಟ ಮಾಡ್ತಾ ಇದ್ದೇವೆ. ಕರ್ನಾಟಕಕ್ಕೆ ಬಂದು ಫ್ರೀಡಮ್ ಒಂದು ಇದರಲ್ಲಿ ಕಾರ್ಯಕ್ರಮ ಮಾಡಿದ್ದು ತಾವೆಲ್ಲರೂ ಕೂಡ ನೋಡಿದ್ದೀರಾ. ಸೊ ಯಾವ ಕಾರಣಕ್ಕೆ ಅನ್ನೋದು ತಿಳ್ಕೊಂಡು ನಾನು ಮಾತಾಡ್ತೀನಿ.
ನೋಡಿ, ಅವರು ನಾನು ಪತ್ರಿಕೆಯಲ್ಲಿ ಓದಿದ್ದೇನೆ, ಅದನ್ನು ಅರ್ಥೈಸೋಳಕ್ಕೆ ನನಗೆ ಆಗ್ತಾ ಇಲ್ಲ, ಅವ್ರನ್ನ ಕೇಳಿ ಹೇಳ್ತೇನೆ. ನೋಡಿ, ಅವರು ನಾನು ಪತ್ರಿಕೆಯಲ್ಲಿ ಓದಿದ್ದೇನೆ.
ಇದು ಬಸವರಾಜ್ ರಾಯರೆಡ್ಡಿ ಅವರ ರಿಯಾಕ್ಷನ್. ಹಾಗೆ ಈ ಮುಂಚೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತಾಡಿದ್ರು, ಅಂದ್ರೆ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋ ವಿಚಾರ ನಮಗೆ ಗೊತ್ತಾಗಿದೆ, ಬಟ್ ಯಾಕೆ ಅನ್ನೋದು ಗೊತ್ತಿಲ್ಲ ಅನ್ನೋದನ್ನ ಅಷ್ಟೇ ಅವ್ರು ಹೇಳ್ತಾ ಇದ್ರು. ಎಸ್, ಈಗ ನಾವು ಕೂಡ ಇಲ್ಲಿ ತುಂಬಾ ಕುತೂಹಲದಿಂದ ಕಾಯ್ತಾ ಇರುವಂತದ್ದು ರಾಜೀನಾಮೆಗೆ ರಾಜಣ್ಣ ಅವ್ರು ಕೊಟ್ಟಿರುವಂತ ಕಾರಣ ಏನು ಅಂತೇಳಿ. ಸೊ ನನ್ನನ್ನ ಇದೇ ಕ್ಷಣದಿಂದ ನೀವು ಸಚಿವ ಸ್ಥಾನದಿಂದ ನನ್ನನ್ನು ವಿಮುಕ್ತಗೊಳಿಸಿ ಅನ್ನುವಂಥದ್ದನ್ನ ರಾಜಣ್ಣ ಅವರು ರಾಜೀನಾಮೆಯನ್ನು ಕೊಟ್ಟಿದ್ರೆ, ಸೊ ಏನ್ ಕಾರಣ ಕೊಡಬಹುದು ಹಾಗಾದ್ರೆ? ಹೊರಗಡೆ ಈಗ ಸಹಜವಾಗಿ ಕೇಳೇ ಕೇಳ್ತಾರೆ, ರಾಜಣ್ಣ ಅವ್ರಿಗೂ ಕೂಡ ಕೇಳ್ತಾರೆ, ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಕೇಳ್ತಾರೆ, ಯಾಕೆ ರಾಜೀನಾಮೆಯನ್ನ ಪಡೆದ್ರಿ ನೀವು ರಾಜಣ್ಣ ಅವ್ರದ್ದು ಅನ್ನುವಂಥದ್ದು.
ಹೌದು,
ಏನೋ ಅವ್ರ ಮೇಲೆ ಆರೋಪಗಳಿರ್ಲಿಲ್ಲ, ಅಥವಾ ಯಾವುದೇ ಸ್ಕ್ಯಾಮ್ನಲ್ಲಿ ಅವರ ಹೆಸರಿರಲಿಲ್ಲ, ಅಥವಾ ಅವರು ಪಕ್ಷದ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾರೆ ಅನ್ನುವಂಥದ್ದಕ್ಕೆ ಬರೀ ಸ್ಟೇಟ್ಮೆಂಟ್ಗಳನ್ನ ಇಟ್ಕೊಂಡು ನೀವು ಪಕ್ಷ ವಿರೋಧಿ ಅನ್ನುವಂಥದ್ದನ್ನ ಹೇಳ್ತೀರಾ. ಪಕ್ಷ ವಿರೋಧಿ ಚಟುವಟಿಕೆ ಏನಾದರೂ ಮಾಡಿದ್ರೆ ಹಾಗಾದ್ರೆ ಅವ್ರನ್ನ ಪಕ್ಷದಲ್ಲಿ ಯಾಕೆ ಇಟ್ಕೊಂಡಿದ್ದೀರಿ, ಪಕ್ಷದಿಂದ ಹಾಗಾದ್ರೆ ಉಚ್ಚಾಟನೆ ಮಾಡಬೇಕಲ್ಲ ಅನ್ನುವಂಥದ್ದು ಕೂಡ ಪ್ರಶ್ನೆ ಬರುತ್ತೆ.
ರೈಟ್.
ಸೊ ಹಾಗಾಗಿ ಈ ವಿಚಾರವನ್ನ ಹೇಗೆ ಸಿಎಂ ಸಿದ್ದರಾಮಯ್ಯ ಅವರು ರಿಯಾಕ್ಟ್ ಮಾಡ್ತಾರೆ ಈ ವಿಷಯಕ್ಕೆ, ಸೊ ಅದು ಬಹಳ ಕುತೂಹಲಕರ. ಸೊ ಹಾಗೆ ಸೆಷನ್ನಲ್ಲೂ ಕೂಡ ಇವತ್ತು ರಾಜೀನಾಮೆ ವಿಚಾರ ಬಂದಾಗ ವಿಪಕ್ಷ ನಾಯಕರುಗಳು ಪ್ರಶ್ನೆ ಮಾಡಿದ್ರು. ಅದಕ್ಕೆ ಕಾನೂನು ವ್ಯವಹಾರಗಳ ಸಚಿವರಾಗಿರೋ, ಸಂಸದೀಯ ವ್ಯವಹಾರಗಳ ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ ಅವರು ಮಾತಾಡಿದ್ರು, ಅದಾದ ನಂತರ ಕೃಷ್ಣ ಬೈರೇಗೌಡ ಅವರು ಮಾತಾಡಿದ್ರು.
ಪಾಟೀಲ್
ಏನ್ ನಡೀತು ಸದನದಲ್ಲಿ ಈ ವಿಚಾರವಾಗಿ ಬನ್ನಿ ನೋಡೋಣ.
ಎಷ್ಟು ದುಡ್ಡು ಹೊಡೆದಿದ್ದಾರೆ ಅಂತ ಏನಾನ ಕರಪ್ಷನ್ ಚಾರ್ಜ್ ಇದೆಯಾ? ಎಷ್ಟು ಹಣ ಹೊಡೆದಿದ್ದಾರೆ, ಎಲ್ಲಿ ಇಟ್ಟಿದ್ದಾರೆ, ಯಾರ ಮನೇಲಿ ಇಟ್ಟಿದ್ದಾರೆ, ಏನು ಆಪಾದನೆ ಮಾಡಿದ್ದೀರಾ, ಏನು ಅವ್ರ ಮೇಲೆ ಅಲಿಗೇಷನ್ನು? ಅವರು ಸತ್ಯ ಹೇಳಿದ್ದಾರೆ ಅಂತ ನಮ್ಮ ಸರ್ಕಾರ ಇತ್ತು, ನಮ್ಮ ಸರ್ಕಾರದಲ್ಲೇ ವೋಟಿಂಗು ನಡೆದಿದೆ ಅಂತೇಳಿ ಮಾಡಿದಾರಾ ಅಥವಾ ಅವ್ರ ಮೇಲೆ ಕರಪ್ಷನ್ ಚಾರ್ಜ್ ಇದೆಯಾ?
ಆಯ್ತು, ಈಗ
ಏನು ಚಾರ್ಜ್ ಇದೆ? ಈ ಸದನದ ಗೌರವಾನ್ವಿತ ಮಂತ್ರಿಗಳವರು, ಅವರು ಇಲ್ಲೇ ಕೂತಿದ್ದಾರೆ ಇವಾಗ. ಅವ್ರ ಮೇಲೆ ಏನು ಆಪಾದನೆ ಇದೆ ಅಂತ ಆದ್ರೂ ಹೇಳ್ಬೇಕು. ನೋಡಿ, ನನಗನ್ಸ್ತೈತೆ ಇಲ್ಲೆಲ್ಲ ಆರಾಮಾಗಿ ಕೂತಿರ್ತಾರೆ, ಅಧಿಕಾರ ಬಂದಾಗ ಎಲ್ಲರೂ ನಾನು ಮುಂದು ನಾನು ಮುಂದು ಅಂತಿದ್ದಾರೆ. ಎವ್ರಿ ಡೇ ಸಿದ್ದರಾಮಯ್ಯನ ಪರವಾಗಿದ್ದವ್ರು ಅವರೊಬ್ಬರೇ, ಯಾರು ಇರಲಿಲ್ಲ, ಅವರೊಬ್ಬರೇ.
ಆಯ್ತು, ಈಗ ಅದ್ರಲ್ಲಿ ನೋಡಿ, ಅಲ್ಲಿ ಇಲ್ಲಿ ರಾಜಕೀಯ ಚರ್ಚೆ ಯಾಕೆ ನೋಡಿ?
ಆ ವಿಕೆಟ್ ಬಿದ್ದೋಯ್ತು, ನೆಕ್ಸ್ಟ್ ಸಿದ್ದರಾಮಯ್ಯನವ್ರ ವಿಕೆಟಾ?
ಆಯ್ತು, ಅದು ಅವರವರ ವಿಷಯ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು?
ಅಲ್ಲ, ಅವರು ಸದನ
ಅಲ್ಲಲ್ಲ,
ಈಗ ನಿಮ್ಮ
ಮಂತ್ರಿ, ಅವರು
ನೀವೇ ಕಲೆ ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಸದಸ್ಯರು ಮಾಡಿ.
ಅವ್ರ ಪಾರ್ಟಿ ಅಲ್ಲ ಇದು.
ಈಗ ಸದನ ನಡೀತಿರ್ಬೇಕಾದ್ರೆ ರಾಜೀನಾಮೆ
This is not
ಆಯ್ತು, ಅದು
ಕೊಟ್ಟಿದ್ದೀನಿ ಬರ್ತಾ ಇದೆ.
ಅವ್ರ ಪಾರ್ಟಿ ಅಲ್ಲ.
ಮತ್ತೆ ಚರ್ಚೆ ಮಾಡ್ಬೇಕಾಗ್ತದೆ ಈಗ.
ಈ ಸದನದ ಸದಸ್ಯರು,
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಆಯ್ತು,
ಮಂತ್ರಿ ಇಲ್ಲೇ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಸರಿ, ಅದು ಅವ್ರು ನೋಡ್ಕೊಳ್ತಾರೆ.
ಹೇಳಿ.
ಈಗ ನಿಮ್ಗೇನಾಗ್ಬೇಕು?
ಯಾವ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ?
ಸದನ ಚೆನ್ನಾಗಿ ನಡಿಬೇಕಲ್ಲ.
ಅವ್ರ ಮೇಲೆ ಏನ್ ಆಪಾದನೆ?